ಎಷ್ಟೊಂದು ಜನ ಗಣಪತಿಯ ಮೂರ್ತಿಯನ್ನ ತೆಗೆದುಕೊಂಡು ನೀರಲ್ಲಿ ಎಲ್ಲಂದ್ರಲ್ಲಿ ಹೇಗಂದ್ರಲ್ಲಿ ಬಿಟ್ಬಿಡ್ತಾರೆ. ಆದರೆ ಆ ಥರ ಮಾಡಬಾರ್ದು. ಎಷ್ಟೋ ಜನ ಗಣಪತಿಯ ಮೂರ್ತಿಯನ್ನ ಹಬ್ಬ ಆಗಿ ಹತ್ತು ದಿನ ಆದಮೇಲೆ ಮಣ್ಣಿನ ಮೂರ್ತಿ ಅಂತ ತಿಳ್ಕೊಂಡು ಎಲ್ಲಂದ್ರಲ್ಲಿ ಹೇಗಂದ್ರಲ್ಲಿ ಅದಕ್ಕೆ ಒಂದು ಮರ್ಯಾದೆ, ಗೌರವ, ಭಕ್ತಿ ಇಲ್ದೇನೆ ಎಸೆದು ಬಿಡ್ತಾರೆ. ವಿಸರ್ಜನೆ ಅಂದ್ರೆ ಅದಲ್ಲ. ಪೌರಾಣಿಕ ಕಥೆಯ ಅನುಸಾರ ವೇದವ್ಯಾಸರು ಗಣಪತಿಯಲ್ಲಿ ಮಹಾಭಾರತವನ್ನ ಬರೆಯಲು ನಿವೇದನೆ ಮಾಡ್ಕೊಳ್ತಾರೆ. ಆಗ ಗಣಪ ಒಂದು ಷರತ್ತಿನ ಮೇಲೆ ಒಪ್ಪಿಕೊಳ್ತಾರೆ. ವೇದವ್ಯಾಸರು ಎಲ್ಲೂ ನಿಲ್ಲಿಸದೆ ಮಹಾಭಾರತದ ಕಥೆಯನ್ನು ಹೇಳುವುದಾದರೆ ಮಾತ್ರ ಬರೆಯುತ್ತೇನೆಂದು. ಒಂದೇ ಸಮನೆ ಹತ್ತು ದಿನಗಳ ಕಾಲ ಒಂದೇ ಜಾಗದಲ್ಲಿ ಕುಳಿತು ಮಹಾಭಾರತವನ್ನು ಬರೆದಿದ್ದರಿಂದ ಗಣೇಶನ ದೇಹದಲ್ಲಿ ಉಷ್ಣಾಂಶ ಹೆಚ್ಚಾಗಿ ಗಣೇಶನ ಶರೀರವೆಲ್ಲ ಉಷ್ಣತೆಯಿಂದ ಕೆಂಪಗಾಗಿ ಬಿಡುತ್ತೆ. ಆಗ ವೇದವ್ಯಾಸರು ತಕ್ಷಣವೇ ಗಣೇಶನ ದೇಹಕ್ಕೆ ಚಂದನವನ್ನು ಹಚ್ಚಿ ಅಲ್ಲೇ ಇರುವಂತಹ ಸರೋವರದಲ್ಲಿ ಸ್ನಾನವನ್ನ ಮಾಡಿಸ್ತಾರೆ. ಗಣೇಶನ ಉಷ್ಣತೆ ಕಡಿಮೆಯಾದ ನಂತರ ಅವನ ಜಾಗದಲ್ಲಿ ಮತ್ತೆ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಗಣಪತಿಯ ವಿಸರ್ಜನೆಯ ಮೂಲ ಅರ್ಥ ಏನೆಂದ್ರೆ ಗಣಪತಿಗೆ ಸ್ನಾನವನ್ನ ಮಾಡಿಸಿ ಮತ್ತೆ ಅದರ ಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡುವುದು. ಅರ್ಥನೇ ಗೊತ್ತಿಲ್ಲದಿರುವಂತಹ ಈ ಕಾಲದ ಜನರು ಗಣಪತಿಯನ್ನ ಕರೆದುಕೊಂಡು ಬರಬೇಕಾದ್ರೆ ಮಹಾರಾಜನಂತೆ ಕರೆದುಕೊಂಡು ಬಂದು ವಿಸರ್ಜನೆ ಮಾಡುವಾಗ ಕಸದಂತೆ ಎಲ್ಲಂದರಲ್ಲೇ ಎಸೆದು ಹೋಗ್ತಾರೆ. ಎಲ್ಲಿ ಆಚಾರ ವಿಚಾರ ಭಕ್ತಿ ಇಲ್ಲವೋ ಅಲ್ಲಿ ಗಣೇಶ ಖಂಡಿತ ಅನುಗ್ರಹ ಮಾಡೋದಿಲ್ಲ.